ದಿನಾಂಕ 6/2/2026ರಂದು ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನ, ಬಸವರಾಜ್ ಮಲ್ಲಣ್ಣನವರ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಲ್ಡ್ ಮ್ಯಾಟ್ ಎಕ್ಸ್ಪೋ ಗದಗ ನಗರದಲ್ಲಿ ತೋಟದಾರ್ಯ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 6, 7 ಹಾಗೂ 8 ಫೆಬ್ರವರಿ 3 ದಿನಗಳ ಕಾಲ ಎಲ್ಲ ಕಟ್ಟಡಗಳ ಸಾಮಗ್ರಿಗಳ ಸ್ಟಾಲ್ಗಳು ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ನಡೆಯಲಿದೆ. ಗದಗ ಜಿಲ್ಲೆಯ ನಾಗರಿಕರಿಗೆ ಬೇರೆ ಎಲ್ಲೋ ಹೋಗಿ ಖರೀದಿ ಮಾಡದೆ ನಿಮ್ಮ ಜಿಲ್ಲೆಯಲ್ಲೇ ದೊರಕುವ ಗುಣಮಟ್ಟದ ವಸ್ತುಗಳನ್ನು ಖರೀದಿ ಮಾಡಿ, ದರ ಕೂಡ ಬೇರೆ ಕಡೆಗಿಂತ ಕಡಿಮೆ ಇರಲಿದೆ. ಅದರ ಲಾಭ ಪಡೆದುಕೊಳ್ಳಿ ಎಂದು ತಿಳಿಸಿದರು. ವರದಿ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ, PrajaPower TV. ವರದಿ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV 4, Gadag.
ಎಲ್ಲರಿಗೂ ಶುಭ ಮುಂಜಾನೆ. ಗದಗ ಜಿಲ್ಲಾ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ವತಿಯಿಂದ ಪ್ರತಿ 2 ವರ್ಷಕ್ಕೊಮ್ಮೆ ಬಿಲ್ಮ್ಯಾಟ್ ಅಂತ ಮಾಡ್ತೀವಿ ನಾವು. ಅದರ ಪ್ರಯುಕ್ತ ಈಗ 2026ನ್ನು ನಾವು ಮಾಡ್ತಾ ಇದ್ದೀವಿ, 6, 7, 8ರಂದು. ಅದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಮುಂದಿನದು ನಮ್ಮ ಬಿಲ್ಮ್ಯಾಟ್ ಚೇರ್ಮನ್.
ಪತ್ರಿಕಾ ಪ್ರಕಟಣೆಯಾಗಿ ಬಿಲ್ಡ್ ಮ್ಯಾಟ್ 2026 ಗದಗ ಜಿಲ್ಲಾ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಗದಗ ಜಿಲ್ಲೆಯ ಅತ್ಯಂತ ಪ್ರತಿಷ್ಠಿತ ಇವೆಂಟ್ ಆದ ಬಿಲ್ಡಿಂಗ್ ಮಟೀರಿಯಲ್ಸ್ ಎಕ್ಸ್ಪೋ ಬಿಲ್ಡ್ಮ್ಯಾಟ್ 2026 ಅನ್ನು ಇದೇ ತಿಂಗಳ ಫೆಬ್ರವರಿ 6 ಶುಕ್ರವಾರ, ಶನಿವಾರ 7 ತಾರೀಕು, 8ನೇ ತಾರೀಕು ರವಿವಾರದಂದು ಗದಗ ನಗರದ ಹೃದಯ ಭಾಗದಲ್ಲಿರುವ ಜಗದ್ಗುರು ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ. ಈ ಎಕ್ಸ್ಪೋವನ್ನು ಮೆಗಾ ಎಕ್ಸಿಬಿಟರ್ ಬೆಂಗಳೂರು ಇವರು ವೃತ್ತಿಪರವಾಗಿ ಆಯೋಜಿಸಿದ್ದಾರೆ. ಬಿಲ್ಡ್ಮ್ಯಾಟ್ ಇದರ ಒಂದು ಅರ್ಥ ಅಂದ್ರೆ, ಬಿಲ್ಡ್ಮ್ಯಾಟ್ ಎನ್ನುವುದು ಕಟ್ಟಡ ನಿರ್ಮಾಣ ಕ್ಷೇತ್ರದ ಸಂಬಂಧಿಸಿದ cement, steel, tile, sanitary, plumbing, electrical, paint, modular kitchen, doors, windows, solar, water proofing, ಹೊಸ ತಂತ್ರಜ್ಞಾನ ಸೇರಿದಂತೆ ಎಲ್ಲ ಬಿಲ್ಡಿಂಗ್ ಮೆಟೀರಿಯಲ್ಗಳನ್ನು ಒಂದೇ ವೇದಿಕೆಯಲ್ಲಿ ಪ್ರದರ್ಶಿಸುವ ಬೃಹತ್ ವೇದಿಕೆ ಮತ್ತು ಪ್ರದರ್ಶನವಾಗಿರುತ್ತದೆ. ಬಿಲ್ಡ್ಮ್ಯಾಟ್ 2020ರ ಮುಖ್ಯ ಉದ್ದೇಶಗಳು: ಗದಗ ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ತಾಲೂಕುಗಳ ಸಾಮಾನ್ಯ ನಾಗರಿಕರಿಗೆ ನೇರವಾಗಿ ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳ ಮಾಹಿತಿ ನೀಡುವುದು, ಹೊಸ ತಂತ್ರಜ್ಞಾನ ಮತ್ತು ಆಧುನಿಕ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸುವುದು, ಸ್ಥಳೀಯ ವಿತರಕರು, ಉತ್ಪಾದಕರು ಮತ್ತು ಗ್ರಾಹಕರು ನಡುವೆ ನೇರ ಸಂಪರ್ಕ ಕಲ್ಪಿಸುವುದು, ಯುವ ಇಂಜಿನಿಯರ್ಗಳ, ಗುತ್ತಿಗೆದಾರರು ಹಾಗೂ ಕಟ್ಟಡ ಕ್ಷೇತ್ರದವರಿಗೆ ತಾಂತ್ರಿಕ ಜಾಗೃತಿ ಮೂಡಿಸುವುದು. ಇನ್ನು ಇದರ ಬಿಲ್ಡ್ಮ್ಯಾಟ್ ಮುಂದಿನ ಒಂದು ಇದರ ಬಗ್ಗೆ ನಮ್ಮ MC Ali ಅವರು ಸರ್ ಡೀಟೇಲ್ ಆಗಿ ಹೇಳ್ತಾರೆ.
ಹಾಗೇನೆ ದೊಡ್ಡ ದೊಡ್ಡ ಕಂಪನಿಗಳು ಇವತ್ತು ಹೊಸ ಹೊಸ ತಾಂತ್ರಿಕ ಏನು ಆವಿಷ್ಕಾರ ಆಗಿರ್ತಕ್ಕಂಥ ಏನ್ ಕಂಪನಿಗಳದಾವು, ವಸ್ತುಗಳದಾವು, ಅವು ಈ ಸೂರ್ಯನ ಅಡಿಯೊಳಗ ಪ್ರದರ್ಶನ ಆಗ್ತಾವು. ಮತ್ತ ಒಳ್ಳೆಯ ಗುಣಮಟ್ಟದ ಪ್ರಾಡಕ್ಟ್ಗಳು ಇಲ್ಲಿ ಇರ್ತಾವೆ. ಜೊತೆಗೆ ನಿಮಗ ದರದಲ್ಲಿ ಎಕನಾಮಿಕ್ ಆಗಿ ಒಂದು ಇಲ್ಲಿ ಸಿಗುವಂತ ಅನುಕೂಲತೆ ಕೂಡ ಇಲ್ಲಿ ನಮ್ಗೆ ಆಗ್ತದೆ. ಈ ಒಂದು ನಿಟ್ಟಿನೊಳಗ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಶ್ರೀಯುತ ಮಲ್ಲಣ್ಣವರು ಹಾಗೂ ಈ ಒಂದು ಬಿಲ್ಡ್ ಮ್ಯಾಟಿನ ಚೇರ್ಮನ್ ಆಗಿರ್ತಕ್ಕಂಥ ದಾಸಪ್ಪನವರ ಒಂದು ಮಾರ್ಗದರ್ಶನ, ಒಂದು ಅವರ ಮುನ್ನಾಳತ್ವದೊಳಗ ನಾವೆಲ್ಲ ಇಂಜಿನಿಯರಿಂಗ್ ಹಿರಿಯ ಸದಸ್ಯರು ಇದಕ್ಕೆ ನಾವೆಲ್ಲ ಅವರಿಗೆ ಸಹಕಾರವನ್ನ ನೀಡಿದ್ದೀವಿ. ಈ ಒಂದು ಪ್ರದರ್ಶನ ಬಹಳ ಉತ್ತಮವಾಗಿ 3 ದಿನಗಳ ಕಾಲ ಗದಗಿನ ತೋಂಟದ ಸಿದ್ಧಲಿಂಗೇಶ್ವರ ಕಲ್ಯಾಣ ಕೇಂದ್ರದಲ್ಲಿ ನಡೀತಾ ಇದೆ. ಈ ಒಂದು ಪ್ರದರ್ಶನವನ್ನ ಉದ್ಘಾಟನೆ ಮಾಡಲಿಕ್ಕೆ, ಸಾನ್ನಿಧ್ಯ ವಹಿಸಲಿಕ್ಕೆ ಬೆಟಗೇರಿಯ ಜಗದ್ಗುರು ನಾಲ್ಮಡಿ ನೀಲಕಂಠ ಪಟ್ಟದಾರ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಈ ಪ್ರದರ್ಶನವನ್ನು ಉದ್ಘಾಟನೆ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಹಾಗೆಯೇ ಸನ್ಮಾನ್ಯ ಶ್ರೀ ಸಂಕನೂರ್ ಸರ್ ಅವರು ಹಾಗೂ ಗದಗಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸಿ.ಎನ್. ಶ್ರೀಧರ್ ಸರ್ ಅವರು, ಹಾಗೆ ನಗರ ಆಯುಕ್ತರಾಗಿರ್ತಕ್ಕಂಥ ರಾಜಾರಾಮ್ ಪವಾರ್ ಕೂಡ ಈ ಒಂದು ಬರ್ತಾ ಇದ್ದಾರೆ. ತಾವೆಲ್ಲ ಈ ವಿಚಾರಗಳನ್ನ ಜನರಿಗೆ ತಲುಪಿಸುವಂತ ನಿಟ್ಟಿನೊಳಗ ತಾವು ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ, ಇವತ್ತ ಬಹಳಷ್ಟು ಹೊಸ ಹೊಸ ಅಂಗಡಿಗಳು, ಹೊಸ ಹೊಸ ಮುಗ್ಗಟ್ಟುಗಳು, ಈ ಕಟ್ಟಡಕ್ಕೆ ಸಂಬಂಧಿಸಿರುವಂತಹ ಸಾಕಷ್ಟು ಶಾಪ್ಗಳು ಓಪನ್ ಆಗ್ತಾ ಇದ್ದಾವೆ. ಅವ್ರಿಗೆ ವ್ಯಾಪಾರದ ಕೊರತೆ ಇರೋದ್ರಿಂದ ಈ ಪ್ರದರ್ಶನ ಮಾಡೋದ್ರಿಂದ ಮಹಾನಗರಕ್ಕಾದ್ರೂ ಹುಬ್ಬಳ್ಳಿಗೆ, ಬೆಂಗಳೂರಿಗೆ ಹೋಗುವಂತ ಗ್ರಾಹಕರನ್ನ ಹಿಡಿದಿಟ್ಟು ಈ ಗದಗ್ನಲ್ಲಿ ವ್ಯಾಪಾರ ವೃದ್ಧಿ ಆಗುವಂತ ಕೆಲಸದೊಳಗ ಈ ಒಂದು ಬಿಲ್ಡ್ಮ್ಯಾಟ್ 2020 ಬಹಳಷ್ಟು ಸಹಕಾರಿ ಆಗ್ತೈತಿ ಅಂತ ಹೇಳಿ ನಮ್ಮೆಲ್ಲರಿಗೂ ಅನಿಸಿದೆ. ಆ ಒಂದು ವಿಚಾರವನ್ನ ತಮ್ಮ ಮುಂದೆ ಇಟ್ಟು ಇದನ್ನು ತಾವು ಜನರಿಗೆ ಸುದ್ದಿ ಈ ಮೂಲಕ ತಲುಪಿಸ್ರಿ ಎನ್ನುವಂಥ ಮಾತನ್ನ ತಮಗೆ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಾನು ಮಲ್ಲಿಕಾರ್ಜುನ ಎಲಿ, ಮಾಜಿ ಅಧ್ಯಕ್ಷರು, ಇಂಜಿನಿಯರಿಂಗ್ ಸಂಸ್ಥೆ. ಅಷ್ಟಿಗೆ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿ, ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ 33 ವರ್ಷಗಳ ಕಾಲ ನಮ್ಮ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರಿಂಗ್ ಸಂಸ್ಥೆ ಗದಗ ನಗರದಲ್ಲಿ, ಗದಗ ಜಿಲ್ಲೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ದಾಪುಗಾಲನ್ನು ಹಾಕುತ್ತಾ, ತಾಂತ್ರಿಕ ಸಮಾವೇಶಗಳನ್ನು ಮಾಡ್ತಾ, ತಾಂತ್ರಿಕ ಪ್ರದರ್ಶನಗಳನ್ನು ಮಾಡ್ತಾ, ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಗದಗ ನಗರದಲ್ಲಿ ಮೂಡಿದೆ ಅಂತ ಹೇಳಿದ್ದು ಬಹಳ ಖುಷಿ ಅನಿಸ್ತದೆ. ಈ ಒಂದು ಸಂಸ್ಥೆ ಈಗಾಗಲೇ ಒಂಬತ್ತು ಪ್ರದರ್ಶನಗಳನ್ನ ಯಶಸ್ವಿಯಾಗಿ ಮಾಡಿದೆ. ಪ್ರಾರಂಭದಲ್ಲಿ 2001ರಿಂದ ಪ್ರಾರಂಭವಾಗಿ 2024ರವರೆಗೆ ಈಗಾಗಲೇ ಒಂಬತ್ತು ಕಟ್ಟಡದ ಪ್ರದರ್ಶನಗಳನ್ನು ಯಶಸ್ವಿಯಾಗಿ ಮಾಡಿದೆ. ಈಗ ಬರುವಂತಹದ್ದು 10ನೆಯ ಒಂದು ಗೃಹಶೋಭಾ ಅಂತಕ್ಕಂಥ ಒಂದು ಪ್ರದರ್ಶನವನ್ನ ನಾವು ಪ್ರಾರಂಭ ಮಾಡಿ, ಈಗ ಅದನ್ನ ಬಿಲ್ಡ್ ಮ್ಯಾಟ್ ಅಂತಕ್ಕಂಥ ಒಂದು ಹೊಸ ನಾಮಕರಣದೊಂದಿಗೆ ನಾವು ಈ ಒಂದು ಪ್ರದರ್ಶನ ಮಾಡ್ತಾ ಇದ್ವಿ. ಬಹಳಷ್ಟು ಹೊಸ ತಾಂತ್ರಿಕ ಕಂಪನಿಗಳು, ಹೊಸ ಗುಣಮಟ್ಟದ ವಸ್ತುಗಳು ಈ ಒಂದು ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇದಾವ. ಹೀಗಾಗಿ ಒಂದೇ ಸೂರಿನ ಅಡಿಯೊಳಗೆ ನೂರಾರು ಕಟ್ಟಡದ ಸಾಮಗ್ರಿಗಳು ಲಭ್ಯ ಆಗುವಂತಹದ್ದು ಈಗ ನಮ್ಮ ಗದಗ ನಗರದಲ್ಲಿ, ಅಂದ್ರೆ ಬಿಲ್ಡ್ ಮ್ಯಾಟ್ ಅಂತಕ್ಕಂಥ ಎಕ್ಸಿಬಿಷನ್ ಅಲ್ಲಿ. ಇದರ ಮೂಲಕ ಕಟ್ಟಡ ಕಟ್ಟುವಂತಹ ಮಾಲೀಕರಿಗೆ ಬಹಳಷ್ಟು ವಸ್ತುಗಳ ಒಂದು ಪರಿಚಯ ಈ ಒಂದು ಪ್ರದರ್ಶನದಿಂದ ಆಗ್ತಾ ಇದೆ. ಹಾಗೇನೆ ವಸ್ತುಗಳನ್ನ ಮಾರಾಟ ಮಾಡುವಂತಹ ಡೀಲರ್ಸ್ ಕೂಡ ಒಂದೇ ಸೂರಿನಡಿಗೆ ಒಂದು ಗ್ರಾಹಕರನ್ನ ಪರಿಚಯಿಸುವಂತಹದ್ದು, ಗ್ರಾಹಕರ ಒಂದು ತಿಳುವಳಿಕೆ ಕೊಡುವಂತಹ ಒಂದು ಕೆಲಸ ಈ ಒಂದು ಪ್ರದರ್ಶನದಿಂದ ಆಗ್ತಾ ಇದೆ. ಈ ಒಂದು ಕೆಲಸವನ್ನ ಕಳೆದ ನಮ್ಗೆ ಗೊತ್ತಿರೋ ಹಾಗೆ 32, 33 ವರ್ಷಗಳಿಂದ ನಮ್ಮ ಸಂಸ್ಥೆ ನಡೆಸ್ಕೊಂಡು ಬಂದೈತಿ. ಮೊದಲೆಲ್ಲ ನಾವು ಪ್ರದರ್ಶನ ಮಾಡ್ಬೇಕು ಅಂತಂದ್ರೆ ಪ್ರದರ್ಶನ ನೋಡ್ಲಿಕ್ಕೆ ನಾವು ಬೇರೆ ಒಂದು ದೊಡ್ಡ ನಗರಕ್ಕೆ ಹೋಗ್ತಾ ಇದ್ವಿ. ಮೊದಲು ಬೆಂಗಳೂರು, ಹೈದರಾಬಾದ್, ಡೆಲ್ಲಿ ಅಂತ ಮಹಾನಗರಕ್ಕೆ ಹೋಗಿ ಪ್ರದರ್ಶನವನ್ನ ನೋಡುವಂತಹದ್ದಿತ್ತು. ಆ ಒಂದು ಪ್ರದರ್ಶನವನ್ನ ಗದಗಿಗೆ 2001ರಲ್ಲಿ ನಾವು ತಂದ್ವಿ. ತದನಂತರ ಈ ಸಂಸ್ಥೆಯಿಂದ ಅವ್ಯಾಹತವಾಗಿ ಈ 10ನೇ ಒಂದು ಆವೃತ್ತಿಯಾಗಿ ಈ ಪ್ರದರ್ಶನವನ್ನು ನಾವು ಮಾಡ್ತಾ ಇದ್ವಿ. ಇಂಥ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರದರ್ಶನದ ಮಾಹಿತಿಯನ್ನ ತಾವು ಸುದ್ದಿ ಮಾಧ್ಯಮದ ಮೂಲಕ ಜನರಿಗೆ ತಲುಪಿಸಿ, ಕಟ್ಟಡ ಕಟ್ಟಿಸುವಂತ ಮಾಲೀಕರು ಅಥವಾ ಜೀವನದಲ್ಲಿ ಒಂದು ಮನೆ ಕಟ್ಟಬೇಕನ್ನುವಂತ ಕನಸಿರ್ತಕ್ಕಂಥ ಜನರಿಗೆ ಬಹಳಷ್ಟು ತಿಳುವಳಿಕೆ ನೀಡುವಂತಹ.